ಬಳಿಕ ಫೋಟೋ ರೆಬೆಲ್ ಟಿವಿಗೆ ಲಭ್ಯ. ಆರೋಪಿ ದರ್ಶನ್ ಪವಿತ್ರಗೌಡ ಫೋಟೋ ಲಭ್ಯವಾಗಿದೆ. ಸಪ್ಪೆ ಮೊಗದಲ್ಲಿ ಕೊಲೆ ಆರೋಪಿ ದರ್ಶನ್ ಪೋಸ್, ನಗು ಮೊಗದಲ್ಲೇ ಪೋಸ್ಟ್ ಕೊಟ್ಟಿರುವ ಎ ಒನ್ ಪವಿತ್ರ. ಜೈಲಿಗೆ ಹೋಗ್ತೀನಿ ಅಂತ ಗೊತ್ತಿದ್ರೂ ಕೂಡ ಪಶ್ಚಾತ್ತಾಪವಿಲ್ಲ. ಏ ಸಂಗಮೇಶ, ಫಸ್ಟ್ ಬ್ರೇಕಿಂಗಲ್ಲಿ ಹೇಳಿದ್ದನ್ನು ಸೆಕೆಂಡ್ ಬ್ರೇಕಿಂಗಲ್ಲಿ ಹೇಳು. ಸಂಗಮೇಶ್, ನಮ್ಮ ಸಂಗಮೇಶ್ ಪಾಪ ಭಾಳ ಆಳವಾಗಿ, ನಮ್ಮ ಬಿ ಪಿ ಸಂಗಮೇಶ್ ಚೆನ್ನಾಗಿ ಅದನ್ನು ಬರೆದಿದ್ದಾರೆ ನೋಡಿ. ನೋವಿನಲ್ಲೇ ಫೋಟೋಗೆ ಫೋಸ್ ನೀಡಿರೋ ದರ್ಶನ್, ಮತ್ತೊಂದೆಡೆ ನಗುತ್ತಲೇ ಫೋಟೋಗೆ ಫೋಸ್ ಕೊಟ್ಟ ಪವಿತ್ರ. ಜೈಲಿಗೆ ಹೋಗ್ತಿದ್ದೀನಿ ಅಂತ ಪಶ್ಚಾತ್ತಾಪ ಇಲ್ವಾ ಅಂತ ಸಂಗಮೇಶ್ ಬರೆದಿರೋದು ಬಿ ಪಿ ಸಂಗಮೇಶ್. ನಿಮಗೆ ಗೊತ್ತು ಈ ವಿಷಯ, ಅವಕ್ಕೇನು ಗೊತ್ತು? ನೀವು ನಾಲೆಡ್ಜಬಲ್, ಅವರು ಈಕೆ ಅನಕ್ಷರಸ್ಥೆ ಅಂತ ಕಾಣುತ್ತೆ. ಜೈಲಿಗೆ ಹೋಗ್ತಾ ಇದ್ದೀನೋ, ಇಲ್ಲ ಯಾವ್ದಾದ್ರು ಬಂಗ್ಲೆಗೆ ಹೋಗ್ತಾ ಇದ್ದೀನೋ, ಇಲ್ಲ ಮದುವೆ ಮನೆಗೆ ಹೋಗ್ತಾ ಇದ್ದೀನೋ. ಆಮೇಲೆ ಈಗ ಒಂದಷ್ಟು ಜನ ಈ ವಿಡಿಯೋ ಅಪ್ಲೋಡ್ ಆದಾಗ ಹೇಳ್ಬೋದು, ಓ ಏನು ಫೋಟೋ ತೆಗೆದಿದ್ದು ದೊಡ್ಡ ನ್ಯೂಸಾ ಅಂತ. ಹೌದು, ಏನಿವಾಗ ದೊಡ್ಡ ನ್ಯೂಸೇ? ಯಾಕೆ ಹೇಳಿ? ವಿಗ್ಗಿಲ್ಲ, ಗಡ್ಡ ಇಲ್ಲ, ಡೆವಿಲ್ ದರ್ಶನ ಇದು, ಡೆವಿಲ್ ದರ್ಶನ. ಯಾಕೆ ಈ ಥರ ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ ಇದೆಲ್ಲ ಬೇಕೇನ್ರಿ? ಬೇಡವಾಗಿತ್ತಿದೆಲ್ಲ. ಕೋಟ್ಯಾಂತರ ಫಾಲೋವರ್ಸ್ ಇರೋವಂಥ ನಟ ಇವತ್ತು ನೆಮ್ಮದಿಯಾಗಿರ್ಬೋದಿತ್ತು. ಏ ಇದ್ರೆ ಡ್ಯಾಶ್ ನೆಮ್ಮದಿಯಾಗಿರ್ಬೇಕು, ನಾವು ಹೇಳೋಕ್ಕಾಗಲ್ಲ. ನೆಮ್ಮದಿಯಾಗಿರ್ಬೋದಿತ್ತು ಇವತ್ತು, ಅದ್ಭುತವಾಗಿರ್ಬೋದಿತ್ತು. ಅಷ್ಟೇ ಯಾಕೆ, ಬೇಲ್ ತಗೊಂಡ್ಮೇಲೆ ಸಿನಿಮಾ ಶೂಟಿಂಗ್ ಹೋಗಲಿಲ್ಲ ಅಂದಿದ್ರೆ, ಇನ್ನೊಂದು ವರ್ಷ ತೆಪ್ಪಗೆ ಸ್ವಲ್ಪ ತಡ್ಕೊಂಡು ಇದ್ದಿದ್ರೆ ಎಲ್ಲ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡತ್ರಿ. ಬೇಲ್ ಸಿಕ್ಕಿದಡಕ್ಕೆ ಕುಂಟ್ಕೊಂಡು ಕುಂಟ್ಕೊಂಡು ನನಗೆ ಬೆನ್ನೋವು, ನನಗೆ ಅಲ್ಲಿ ನೋವು, ಇಲ್ಲಿ ನೋವು, ನನಗೆ ಅಲ್ಲಿ ಆಪ್ರೇಷನ್ ಆಗಬೇಕು, ಇಲ್ಲಿ ಆಪ್ರೇಷನ್ ಆಗಬೇಕು ಅಂತಿದ್ದವರು ಏಕಾಏಕಿ ಹೋಗ್ಬಿಟ್ಟು ರಿಲೀಸ್ ಆಗಿ ಮೂರನೇ ದಿನಕ್ಕೆ ವಾಮನ ಪಿಕ್ಚರ್ ನೋಡೋಕೆ ಹೋದರು. ಆಮೇಲೆ ನಾಲ್ಕು ದಿನಕ್ಕೆ ಶೂಟಿಂಗು, ಒಂದು ವಾರ ಆದಮೇಲೆ ಅಂತ ಕಾಣುತ್ತೆ, ವಾರನೋ ಹದಿನೈದು ದಿನನೋ ಆದಮೇಲೆ ಶೂಟಿಂಗ್. ಆಪ್ರೇಷನ್ ಆಗಬೇಕಿತ್ತು ತಾನೇ ಬೆನ್ನೋವಿಗೆ, ಇವರು ಸೀದಾ ಡೆವಿಲ್ ಶೂಟಿಂಗ್, ಏನು ಫೈಟು, ಆಮೇಲೆ ಸೀದಾ ಫಾರಿನ್. ಎಲ್ಲಿ ಅದು? ಲಂಡನ್ನ? ಎಲ್ಲಿ ಅದು? ಎಲ್ಲಿ ಸ್ಪಂದನದು ಹೋಗಿದ್ದು? ಲಂಡನ್ಗ? ಯಾವ ಊರಿಗೆ ಹೋಗಿದ್ದದು? ಆ ಸ್ಪೇನೋ ಸ್ಪೇನೋ ಯಾವುದೋ ಒಂದು ಒಟ್ಟಲ್ಲಿ ಅಲ್ಲಿ ಹೋಗ್ಬಿಟ್ಟು ಸಾಂಗ್ ಶೂಟಿಂಗು ಸಾಂಗ್ ಶೂಟಿಂಗ್ ಮಾಡಿದ್ರು. ನೀವು ಆಪ್ರೇಷನ್ ಮಾಡ್ಕೊಳ್ಳಿ ಅಂತ ಬೇಲ್ ಕೊಟ್ಟರೆ, ನೀವು ಪಿಕ್ಚರ್ ಫೈಟ್ ತೆಗಿಯೋಕೆ ಹೋಗಿ ಡ್ಯಾನ್ಸ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡತ್ರಿ ಅದನ್ನ.
ಛೇ, ನೆಮ್ಮದಿಯಾಗಿರ್ಬೋದಿತ್ತು. ಆಮೇಲೆ ಬೇಜಾರಾಗುತ್ತೆ ಈ ಫೋಟೋ ನೋಡಿದ್ರೆ, ನಮ್ಮ ಮನ್ಸಿಗೂ ನೋವಾಗುತ್ತೆ. ಯಾಕಂತಂದರೆ ಒಳ್ಳೆ ಮನುಷ್ಯ ರೀ, ಹಿಂಗಾಗಬಾರ್ದಿತ್ತು. ಏನೋ ಒಂಚೂರು ಕೆಟ್ಟ ಗಳಿಗೆನಾ ಇದೇ ಥರ ಅಭಿಮಾನಿಗಳು ಹೇಳೋದು ಅಲ್ವಾ ಬಿಂದು? ಅಲ್ಲಿ ನಮ್ಮ ಸಿ ಜಿಲಿ ಫ್ಯಾನ್ ಕೂತಿದ್ದಾರೆ ಬಿಂದು, ಇದೇ ಥರ ಹೇಳೋದು, ಏನೋ ಕೆಟ್ಟ ಗಳಿಗೆ ಸಾರ್ ಹಂಗಾಗೋಯ್ತು, ನಮ್ಮ ಬಾಸ್ಗೆ ಪ್ರಾಣಿ ಪಕ್ಷಿ ಅಂದರೆ ಪ್ರೀತಿ, ನಮ್ಮ ಪ್ರಾಣಿ ಪಕ್ಷಿಗೆ ನೋವು ಮಾಡೋಕ್ಕೆ ಇಷ್ಟಪಡಲ್ಲ, ಇನ್ನು ಕೊಲೆ ಮಾಡ್ತಾರಾ ಸಾರ್, ನೀವೇನು ಹೇಳ್ತೀರಾ ಸಾರ್ ಅಂತ ಬಿಂದು ಅಲ್ವಾ ಬಿಂದು? ಏನೋ ಹಿಂಗೆ ಆಗೋಯ್ತಮ್ಮ ಕೆಟ್ಟಗಳಿಗೆ, ಪಾಪ ಹೋಗ್ಲಿ ಬಿಡಿ. ಫೋಟೋ ನೋಡಮ್ಮ ಬಿಂದು, ಇನ್ನೊಂಚೂರು ನೋಡ್ಕೊಳ್ಳಿ. ಬೇಜಾರಾಗ್ತಾ ಇದೆಯಾ? ನನಗೂ ಬೇಜಾರಾಗ್ತಾ ಇದೆ. ಎಷ್ಟು ಚೆನ್ನಾಗಿರ್ಬೋದಿತ್ತು ರೀ, ನೆಮ್ಮದಿಯಾಗಿರ್ಬೋದಿತ್ತು, ಇವತ್ತು ಅತಿ ದೊಡ್ಡ ಸಕ್ಸಸ್ ಕಾಣ್ಬೋದಿತ್ತು, ಅದ್ಭುತವಾಗಿರ್ಬೋದಿತ್ತು, ಚೆನ್ನಾಗಿರ್ಬೋದಿತ್ತು ಹೆಂಡತಿ ಮಗನ ಜೊತೆ. ಹ್ಞೂ, ಹೋಗ್ಲಿ ಬಿಡಿ.